ನಮಸ್ಕಾರ ಬಂಧುಗಳೇ, ನಾನು ನಿಮ್ಮನೆ ಮಗ ರಾಜಶೇಖರ್ ದೊಡ್ಡಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಗರ್ಜನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಇವತ್ತು ನಮ್ಮ ಸಂಘಟನೆಯಲ್ಲಿ ಬಹಳಷ್ಟು ದುಡಿದಂತ ವ್ಯಕ್ತಿ ಶೌರ್ಯ ಪ್ರತಾಪ್ ಅವರು ಒಂದು ಸಿನಿಮಾದಲ್ಲಿ ನಟನೆ ಮಾಡೋದರ ಮುಖಾಂತರ ಇವತ್ತು ನಮ್ಮೆಲ್ಲರನ್ನ ಮನರಂಜಿಸಲಿಕ್ಕೆ ನಮ್ಮ ಮುಂದೆ ಆಗಸ್ಟ್ ಒಂದನೇ ತಾರೀಕು ಬರ್ತಿದ್ದಾರೆ. ಎಲ್ಲ ಸುಮಾರು ಸರಿಸುಮಾರು ಎಪ್ಪತ್ತೈದು ಸಿನಿಮಾ ಥಿಯೇಟರ್ಗಳಲ್ಲಿ ಈ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಕೊಡಗಿನಲ್ಲಿ ನಡೆದಂತ ಒಂದು ನೈಜ ಘಟನೆಯನ್ನೇ ಘಟನೆಯನ್ನು ಆಧರಿಸಿ ಮಾಡಿರ್ತಕ್ಕಂಥ ಒಂದು ಕತೆ, ಇಡೀ ಕುಟುಂಬದವರು ಎಲ್ಲರೂ ಕೂತು ನೋಡಬಹುದಾದಂಥ ಒಂದು ಸಿನಿಮಾ ಆಗಿದೆ. ದಯಮಾಡಿ ಎಲ್ಲರೂ ನೋಡಿ, ಹೊಸಬರಿಗೆ ಪ್ರೋತ್ಸಾಹಿಸಿ, ಜೊತೆಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನ ಉಳಿಸುವ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಒಗ್ಗಟ್ಟಾಗೋಣ, ಈ ಒಂದು ಸಿನಿಮಾವನ್ನ ಗೆಲ್ಲಿಸುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ಎಲ್ರಿಗೂ ನಮಸ್ಕಾರ. ನಾನು ಐಕಮತ್ತ ಚಿತ್ರದ ನಾಯಕ ನಟ. ಇವತ್ತು ನಾನು ರಾಜಶೇಖರ್ ದೊಡ್ಡಣ್ಣ ಆ, ಮೌರ್ಯ, ಆ, ನಮ್ಮ ಅಣ್ಣ ಸಮಾಧಾನ ಅಂತ ಇವ್ರನ್ನ ಮೀಟ್ ಮಾಡಕ್ ಬಂದಿದ್ದೀನಿ. ಈ ನಾನು ಕೂಡ ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಈ ಸಂಘಕ್ಕೆ ನಾನು ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಬಂದಿದ್ದೆ. ಸೊ ನಾನು ಈ ಮೂಲಕ ನಿಮ್ಮಲ್ಲಿ ಏನ್ ಕೇಳ್ಕೊತೀನಿ ಅಂದ್ರೆ, ಪ್ರತಿ ಜಿಲ್ಲೆಯಲ್ಲಿ ಇರುವಂತ ಆ, ನನ್ನ ಬಂಧು ಮಿತ್ರರು, ಅಣ್ಣ ತಮ್ಮಂದಿರು ಎಲ್ಲರೂ ಸಪೋರ್ಟ್ ಮಾಡಿ ಈ ಸಿನಿಮಾನ ಗೆಲ್ಲಿಸಿ. ಆಗಸ್ಟ್ ಒಂದನೇ ತಾರೀಕು ಬರ್ತಾ ಇದೆ ನಿಮ್ಮ ಮುಂದೆ. ಪ್ರತಿಯೊಬ್ಬರು ನನ್ನ ಜೊತೆ ಕೈ ಜೋಡಿಸಿ ನನಗೊಂದು ಗೆಲುವು ತಂದ್ಕೊಡಿ. ಅದಕ್ಕೆ ನಮ್ಮ ಅಣ್ಣನ ಬೆಂಬಲ ನನಗೂ ಇದೆ. ಆ ಅಣ್ಣ ನೀವು ಬದಲಾವಣೆ ನಮ್ಮ ತಂದೆ ಕಾಪಾಡಬೇಕು. ನಾನು ಒಬ್ಬ ಈ ಸಂಘಟನಾಗಿರೋದ್ರಿಂದ ನನಗೂ ಒಂದು ಸಪೋರ್ಟ್ ಕೊಡಿ. ಎಸ್, ಒಳ್ಳೆ ಸಿನಿಮಾ ಮಾಡಿದ್ದೀನಿ. ಟೀಸರ್ ಯೂಟ್ಯೂಬ್ ಅಲ್ಲಿ ಇದೆ, ಎಲ್ಲರೂ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಎಲ್ಲರಿಗೂ ಶೇರ್ ಮಾಡಿ.